ॐ पवित्रं चरितं यस्याः पवित्रं जीवनं तथा पवित्रता स्वरूपिण्यै तस्यै कुर्मो नमो नमः। तस्यै कुर्मो नमो नमः। तस्यै कुर्मो नमो नमः।
ಪ್ರಣಾಮಗಳು. ಪೂಜ್ಯ ಮಾತಾಜಿಯವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಎಲ್ಲಕ್ಕಿಂತ ಮುಖ್ಯವಾಗಿ ಈ ಬುಧವಾರದ ವಿಶೇಷ ಸತ್ಸಂಗ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಪ್ರೀತಿಯ ಆಧ್ಯಾತ್ಮಿಕ ಸದ್ಭಕ್ತರಿಗೆ ನಾನು ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಮತ್ತು ಎಲ್ಲರಿಗೂ ಜಯರಾಮಕೃಷ್ಣವನ್ನು ಹೇಳ್ತೇನೆ. ಸ್ವಾಮಿ ಪುರುಷೋತ್ತಮಾನಂದಜಿಯವರು ಬರೆದಿರುವಂತಹ ಅದ್ಭುತವಾದ ಪುಸ್ತಕ ಅಂತಂದರೆ ಶ್ರೀ ಶಾರದಾದೇವಿ ಜೀವನಗಂಗಾ. ಲಕ್ಷಾಂತರ ಹೆಣ್ಣು ಮಕ್ಕಳ ಬಾಳಿಗೆ ಭರವಸೆಯ ಬೆಳಕಾಗಿ ಮಾರ್ಗದರ್ಶನ ನೀಡುವಂತಹ ಕೈಪಿಡಿಯಾಗಿ ಶ್ರೀ ಶಾರದಾದೇವಿ ಜೀವನಗಂಗಾ. ಅದಕ್ಕೆ ಸ್ವಾಮಿ ಪುರುಷೋತ್ತಮಾನಂದಜಿ ಹೇಳ್ತಾರೆ, ಬಾರೆನ್ನ ತಾಯಿ ಬೇಗನೆ ನೀ ಕೈ ಪಿಡಿದೆನ್ನನು ಕಾಪಾಡಬೇಕು, ಬಾರೆನ್ನ ತಾಯಿ ಬೇಗನೆ ನೀ ಕೈ ಪಿಡಿದೆನ್ನನು ಕಾಪಾಡಬೇಕು, ಬಾರೆನ್ನ ತಾಯಿ ಬೇಗನೆ ಕೈ ಪಿಡಿದೆನ್ನನು ಕಾಪಾಡಬೇಕು. ಹಂಗೆ
ಕೈ ಹಿಡ್ಕೊಂಡು.
ಹಾಗೆ ನಮ್ಮ ಈ ಶ್ರೀ ಶಾರದಾದೇವಿ ಜೀವನವನ್ನು ಸಹ ಬದುಕಲ್ಲಿ ಒಂದು ರೀತಿಯಲ್ಲಿ ಕೈಪಿಡಿಯಾಗಿ ಎಲ್ಲದಕ್ಕಿಂತ ಮುಖ್ಯವಾಗಿ ಶ್ರೀಮಾತೆಯವರನ್ನ ನಾವು ಹಿಡ್ಕೊಂಡು ಅಥವಾ ಅವ್ರು ನಮ್ಮ ಹಿಡ್ಕೊಂಡು ನಾವು ಸರಾಗವಾಗಿ ಈ ಭವಸಾಗರವನ್ನು ದಾಟಲಿಕ್ಕೆ ಬಹಳ ಒಳ್ಳೆಯ ಆಧ್ಯಾತ್ಮಿಕ ಮತ್ತು ಮಾರ್ಗದರ್ಶಿ ಪುಸ್ತಕ ಅಂತಂದರೆ ಅಥವಾ ಸದ್ಗ್ರಂಥ ಅಂತಂದರೆ ಶ್ರೀ ಶಾರದಾದೇವಿ ಜೀವನಗಂಗಾ ಅಂತ ಹೇಳ್ಬೋದು. ಹಾಗಾಗಿ ಲಕ್ಷಾಂತರ ಪ್ರತಿಗಳು ಇದು ಪ್ರಿಂಟ್ ಆಗಿ ಸಾಕಷ್ಟು ಮಹಿಳೆಯರ ಬಾಳಿನ ಬಾಳಿನ ಭರವಸೆಯ ಬಾಳಿನ ಬೆಳಕಾಗಿ ಇದು ತನ್ನ ಕೆಲಸವನ್ನು ಮಾಡ್ತಾ ಇದೆ. ಇವತ್ತಿಗೂ ಮಾಡ್ತಾ ಇದೆ, ಈಗಲೂ ಮಾಡ್ತಾ ಇದೆ, ಮುಂದಕ್ಕೂ ಮಾಡುತ್ತೆ. ಈ ಜಗತ್ತಿನ ಇತಿಹಾಸ ಇರುವವರೆಗೂ, ಜಗತ್ತಿರುವವರೆಗೂ ಇಂತಹ ಸದ್ಗ್ರಂಥಗಳು ಖಂಡಿತವಾಗ್ಲೂ ತನ್ನ ಪರಿಣಾಮವನ್ನು ಬೀರೇ ಬೀರ್ತವೆ ಅಂತ ಹೇಳ್ಬೋದು. ಯಜ.